ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅನ್ಕೊತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ಶುಕ್ರವಾರ, ನಾನು ಮಂಗಳೂರು ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೇವೆ. ಹಾಗೆ ಅಮ್ಮ ಅಪ್ಪ ಅವರೆಲ್ಲ ಬಂದಿದ್ದರು. ಹಾಗೆ ಮಕ್ಕಳು, ನಾನು, ಹಸ್ಬೆಂಡ್, ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಹೋಗ್ತಾ ಇದ್ದೇವೆ ಮಂಗಳೂರು ಟೆಂಪಲ್ಗೆ ಹೋಗಿ ಬರುವ ಅಂತ. ನೋಡಿ ಹೋಗ್ತಾ ಇದ್ದೇವೆ. ನನ್ನ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾವ ದೇವಸ್ಥಾನ ಏನು ಎಂತ ಅಂತ ಪೂರ್ತಿ ಉಂಟು, ಕಟ್ ಕಟ್ ಮಾಡಿ ಹಾಕಿದ್ದೇನೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇವಾಗ ನಾವು ಕಟೀಲು ಮಹಾದ್ವಾರ ಹತ್ರ ಮುಟ್ಟಿದೆವು. ಹಾಗೆ ದೇವಸ್ಥಾನದಲ್ಲಿ ನೋಡಿ ಫುಲ್ ರಶ್ ಉಂಟು. ಶುಕ್ರವಾರ ಶುಕ್ರವಾರ ನಾವು ಅಂದ್ಕೊಂಡೇ ಇಲ್ಲ ನಾವು ಈ ದಿವಸ ಬರ್ತೇವೆ ಅಂತ. ನೋಡಿ ಎಷ್ಟು ರಶ್ ಇದ್ದಾವೆ ಅಂತಂದರೆ ಗಾಡಿ ಇಡುವಲ್ಲಿಂದ ದೇವಸ್ಥಾನದವರೆಗೆ ಫುಲ್ ರಶ್ ಇದ್ದಾವೆ. ಫುಲ್ ವಿಡಿಯೋ ನೋಡಿ. ಶ್ರಾವಣ ವಾರ ಲಾಸ್ಟ್ ವಾರ ಇತ್ತು, ಹಾಗೆ ಫುಲ್ ರಶ್ ದೇವಿ ದೇವಸ್ಥಾನದಲ್ಲಿ. ಹಾಗೆ ನಾವು ರಶಲ್ಲಿ ನಿಲ್ಲಿಕ್ಕಾಗಲಿಲ್ಲ, ಎಡೆಯಲ್ಲಿ ನುಗ್ಗಿ ಹೋದೆವು. ಹಾಗೆ ಎಡೆಯಲ್ಲಿ ನುಗ್ಗಿ ದರ್ಶನ ಮಾಡಿದೆವು. ದೇವಸ್ಥಾನದ ಒಳಗೆ ಬಂದೆವು. ನೋಡಿ ದೇವಸ್ಥಾನದೊಳಗೆ ಎಷ್ಟು ಇದು ದರ್ಶನಕ್ಕೆ ಹೋಗುವ ದಾರಿ, ಫ್ರಂಟ್ ದರ್ಶನಕ್ಕೆ ಅಲ್ಲಿಗೆ ಕಾಲು ತೊಳೆದು ಒಳಗೆ ಹೋಗ್ಬೇಕು. ಅಲ್ಲಿ ರಶ್ ಲೈನ್ ನಿಂತಿದೆ, ಅಲ್ಲಿಗೆ ಒಳಗೆ ಹೋಗಬೇಕು. ನಾವು ಹಾಗೆ ಇಲ್ಲಿ ಹೋಗಿ ಬಂದು ಎಡೆಯಲ್ಲಿ ನುಗ್ಗಿ ಸೀದಾ ಒಳಗೆ ಹೋದೆವು ದರ್ಶನಕ್ಕೆ. ತುಂಬ ರಶ್ ಇತ್ತಂದರೆ ತುಂಬ ರಶ್ ಅಂದರೆ ತುಂಬ ರಶ್. ನಾವು ಬೇಗ ಹೋದ ನಾಲ್ಕು ಗಂಟೆ ಐದು ಗಂಟೆ ಆಗ್ತಿತ್ತು ದರ್ಶನ ಪಡೀಲಿಕ್ಕೆ. ನಾವು ಎಡೆಯಲ್ಲಿ ಹೋಗಿದ್ದಕ್ಕೆ ಬೇಗ ದರ್ಶನ ಮುಗಿಸಿ ಬಂದೆವು. ನೋಡಿ ದೇವಸ್ಥಾನ ಕಟೀಲಮ್ಮ.
ಹಾಗೆ ಇಲ್ಲಿ ನಂದಿನಿ ಹೊಳೆ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೊಳೆ. ದೇವರ ದೇವಸ್ಥಾನದ ಸುತ್ತ ಹರಿಯುವ ಹೊಳೆ, ನಡುವಲ್ಲಿ ದೇವಸ್ಥಾನ, ದೇವಸ್ಥಾನದ ಸುತ್ತ ಹರಿಯುತ್ತಾ ಇರುವಂತಹ ಹೊಳೆ. ಹಾಗೆ ದೇವರ ದರ್ಶನ ಪಡ್ಕೊಂಡು ನಾವು ಊಟಕ್ಕೆ ಹೊರಟೆವು. ಅಮ್ಮನವರ ಪ್ರಸಾದ ಊಟ ಮಾಡಿ ಬರುವ ಅಂತ ಹೊರಟೆವು. ಹಾಗೆ ಅಲ್ಲಿ ಆನೆ ಉಂಟು, ಮಹಾಲಕ್ಷ್ಮಿ ಆನೆ ಅಂತ. ಹಾಗೆ ಆನೆಯಲ್ಲಿಗೆ ಹೋದ್ವಿ, ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಆನೆ ಹತ್ತಿರ ಹೋದೆವು. ನೋಡಿ ಎಷ್ಟು ಜನ ಹತ್ತು ರೂಪಾಯಿ ಹಿಂಗೆ ಹತ್ತು ರೂಪಾಯಿ ಮೇಲೆ ಹತ್ತ ಇಪ್ಪತ್ತು ರೂಪಾಯಿ ಕೊಟ್ಟು ಆನೆಗೆ ಕೊಟ್ಟು ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ ಎಲ್ಲರೂ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಾಗೆ ನಾವು ಸಹ ಹೋಗುವ ಅಂತ ಬಂದೆವು. ಹಸ್ಬೆಂಡ್ ಮತ್ತು ಮಗಳು ಹೋಗಿ ಆಶೀರ್ವಾದ ಪಡ್ಕೊಂಡು ಬಂದ್ರು. ಹಾಗೆ ನಾನು ಸಹ ಹೋದೆ, ನಾನು ಸಹ ಹೋಗಿ ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನೋಡಿ ನನಗೆ ಸಹ ಆಶೀರ್ವಾದ ಮಾಡ್ತು ಆನೆ, ಮಾಡಿತ್ತು ಆನೆ. ಹಾಗೆ ಅಮ್ಮ ಅಪ್ಪ ಹೋದರು, ಅಮ್ಮನೂ ಸಹ ಆನೆ ಆಶೀರ್ವಾದ ತಗೊಂಡ್ರು. ಹಾಗೆ ಮಗನ ಕರ್ಕೊಂಡು ಹಸ್ಬೆಂಡ್ ಹೋಗಿದ್ರು. ಹಾಗೆ ಎಲ್ಲರಿಗೂ ಸಹ ನಾವು ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಸಹ ಆನೆ ಆಶೀರ್ವಾದ ಮಾಡಿತ್ತು. ನಾವು ಹಾಗೆ ಆನೆ ಆಶೀರ್ವಾದ ಮತ್ತು ದೇವರ ದರ್ಶನ ಎಲ್ಲ ಪಡ್ಕೊಂಡು ಹಾಗೆ ನಾವು ಕಟೀಲು ದೇವಸ್ಥಾನದಿಂದ ಹೊರಟ್ವಿ ಮನೆಗೆ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. Take care, tata, bye bye.